ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಒಬ್ಬ ಶಾಸಕ ಪ್ರಾಮಾಣಿಕ ದಕ್ಷತೆ ಇದ್ದರೆ ಅಲ್ಲಿ ಸಿಬ್ಬಂದಿ ಸಹಿತ ದಕ್ಷತೆ ಪ್ರಾಮಾಣಿಕದಿಂದ ಇರಬೇಕಲ್ಲ. ಅಲ್ಲಿ ಹೋಗುವ ಬಡ ಜನರು ತಮ್ಮ ಸುಖ ದುಃಖಗಳನ್ನು ಆಲಿಸಲಿಕ್ಕೆ ಹೋದಾಗ ಅಲ್ಲಿ ಶಾಸಕರು ಇರಲಿಲ್ಲವೆಂದರೂ ಎಷ್ಟೊಂದು ಹೃದಯವಂತಿಕೆಯಿಂದ ಕರೆದು ನಿಮ್ಮನ್ನು, ನಿಮ್ಮ ಅಹವಾಲವನ್ನು ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆಗೆ ಅದನ್ನು ದೂರವಾಣಿ ಮುಖಾಂತರ ತಿಳಿಸಿ, ಹೆಚ್ಚಿನ ಜವಾಬ್ದಾರಿ ಇದ್ದರೆ ಮಾತ್ರ ಶಾಸಕನನ್ನು ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಒಂದು ವಿಶೇಷ ಒಂದು ನೀವು ನೋಡ್ಬೇಕಂದ್ರೆ ಘಟಪ್ರಭಾ ಮತ್ತು Gokak ಇನ ಜನತೆ ತುಂಬ ಅನುಭವ ಪಟ್ಟಿದ್ದಾರೆ ಇದರದು. ಇದರ ಬಗ್ಗೆ ನಿಮಗೆ ಹೆಚ್ಚಿಗೆ ಹೇಳಬೇಕಂದ್ರೆ ಸತೀಶ್ ಜಾರಕಿಹೊಳಿಯವರ ಕಾರ್ಯವಿಧಾನ, ಅವರ ಹಿಲ್ ಗಾರ್ಡನ್ ಮತ್ತು ಬೆಳಗಾವಿಯ ಕಚೇರಿ ಸಿಬ್ಬಂದಿ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಯಾವಾಗಲೂ ನೀವು ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಹೇಳ್ತೀರಾ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಹೇಳ್ತೀರಾ, ಜಾರಕಿಹೊಳಿ ಕುಟುಂಬದ ಬಗ್ಗೆ ಹೇಳ್ತೀರಾ ಅಂತ ನೀವು ಪದೇ ಪದೇ ನಮಗೆ ಕಮೆಂಟ್ ಮುಖಾಂತರ ಹೇಳ್ತೀರಾ. ಯಾಕೆ ಹೇಳ್ತೀರಾ, ನಾವು ಯಾಕೆ ಹೇಳಬೇಕು ಅಂದರೆ ಈ ಸಾಧನೆ ಮತ್ತು ಅವರು ಮಾಡಿದ ಕಾರ್ಯವಿಧಾನಗಳನ್ನು ರಾಜ್ಯದ ಜನತೆಗೆ ತಲುಪಿಸುವುದು ಕರ್ತವ್ಯ ನಮ್ಮದಿರುತ್ತೆ. ಅದಕ್ಕಾಗಿ ನಾವು ಅದನ್ನು ಪದೇ ಪದೇ ಹೇಳ್ತೀವಿ. ನೀವು ಅದನ್ನು ಚೆನ್ನಾಗಿ ನೋಡಿಕೊಂಡು ಅರ್ಥ ಮಾಡಿಕೊಂಡ್ರೆ ನಿಮಗೂ ತಿಳಿಯುತ್ತೆ. ರಾಜ್ಯ ರಾಜಕಾರಣದಲ್ಲಿ ಪ್ರಾಮಾಣಿಕರು ಸತ್ಯರು ಇದ್ದರೆ ಮಾತ್ರ ರಾಜಕಾರಣ ನಡೆಯುತ್ತೆ, ಇಲ್ದಿದ್ರೆ ಸಮಸ್ಯೆ ಆಗುತ್ತೆ. ಈಗ ನೋಡಿ, ಸತೀಶ್ ಜಾರಕಿಹೊಳಿಯವರ ಕಾರ್ಯಾಲಯದ ಸಿಬ್ಬಂದಿ ವರ್ಗದ ಭಾವಚಿತ್ರಗಳನ್ನ, ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ. ಅವ್ರು ಯಾವ ರೀತಿ ಸೌಜನ್ಯದಿಂದ ವರ್ತನೆ ಮಾಡ್ತಾರೆ, ಅಲ್ಲಿ ಎಷ್ಟೊಂದು ಜನ ಇದ್ದಾರೆ, ಅವರ ಸಹಾಯಕರು, ಆಪ್ತ ಕಾರ್ಯದರ್ಶಿಗಳು, ಅವರ ಸ್ವಾಗತಕಾರರು, ಅವರ ಮೇಲ್ವಿಚಾರಕರು, ಯಾವುದೇ ಅಭಿವೃದ್ಧಿ ಕೆಲಸದ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸುವ ಪ್ರತ್ಯೇಕ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅವರು. ಅದಕ್ಕೆ ಅಲ್ಲಿಯ ಪ್ರಮುಖರಾದಂಥ ಆ ಎಲ್ಲರ ಪರವಾಗಿ, ಆ ಸಿಬ್ಬಂದಿಗಳ ಪರವಾಗಿ ಕಾಜಿ ಸರ್ ಅಂತ ಒಬ್ಬರು ಇದ್ದಾರೆ, ಹಿರಿಯರು. ಅವರು ಏನು ಮಾತಾಡಿದ್ದಾರೆ, ನಾವು ಹಿಂದಿ ಚಾನಲ್ ಪ್ರಾರಂಭ ಮಾಡುವಾಗ ಅಲ್ಲಿ ಹೋದಾಗ ಸತೀಶ್ ಜಾರಕಿಹೊಳಿ ಅವರು ಮತ್ತು ರಾಹುಲ್ ಜಾರಕಿಹೊಳಿ ಅವರು ನಮಗೆ ಹಿಂದಿ ಮತ್ತು ಇಂಗ್ಲೀಷ್ದಲ್ಲಿ ಸಂದರ್ಶನ ಕೊಟ್ಟಿದ್ದು ಒಳ್ಳೆಯ ಶುಭವಾಗಲಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಕಾಜಿಯವರು ಏನು ಶುಭ ಕೋರಿದ್ದಾರೆ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ, ಹಾಗೂ ಮತ್ತೆ ಸ್ವಾಮೀಜಿಯವರು ಏನು ಮಾತಾಡಿದ್ದಾರೆ ಘಟಪ್ರಭಾದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ನಮ್ಮ ಚಾನಲ್ ಇವತ್ತು ಇಷ್ಟೊಂದು ಎತ್ತರಕ್ಕೆ ಬೆಳೆಯಬೇಕಾದ್ರೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಇದೆ. ಯಾಕೆಂದರೆ ಇವತ್ತು ನಾವು ರಾಜ್ಯ ಅಲ್ಲ, ದೇಶದವರೆಗೆ ವಿದೇಶದವರೆಗೆ ನಾವು ಮುಟ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಒಂದು ಆಶೀರ್ವಾದ, ಅವರ ದಿವ್ಯ ಸಾನ್ನಿಧ್ಯ ಇದೆ. ಅವರ ನೆರಳಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಮಹತ್ವವಾದ ಸುದ್ದಿ ನೋಡಿ.
ಅವರು ಸತೀಶ್ ಜಾರಕಿಹೊಳಿ ಅವರ ಸಿಬ್ಬಂದಿದ ವಿಡಿಯೋ ತೋರಿಸ್ತಾ ಇದ್ದೀನಿ. ಕಾಜಿ ಅವರು ಏನು ಮಾತಾಡಿದ್ದಾರೆ, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಏನು ಮಾತಾಡಿದ್ದಾರೆ, ಇದನ್ನೆಲ್ಲ ನೋಡ್ಕೊಂಬರೋಕ್ಕಿಂತ ಮುಂಚಿತ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಘಟಪ್ರಭಾದ ಯೂತ್ ವಾಯ್ಸ್ ಅಂತ doctor Ghanshyam Vaidya, chief medical officer, Karnataka Arogyadham ಇವರ ಮಾರ್ಗದರ್ಶನದಲ್ಲಿ ಯುವಕರು ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ, ಪೊಲೀಸ್ ಇಲಾಖೆಗೆ, ಪೌರ ಕಾರ್ಮಿಕರಿಗೆ, ಕೊರೋನಾ ವಾರಿಯರ್ಸ್ಗಳಿಗೆ, ಕೊರೋನಾ ರೋಗಿಗಳಿಗೂ ಸಹಿತ ಅಲ್ಲಿ ಹೋಗಿ ಆಹಾರ ಧಾನ್ಯಗಳನ್ನು, ಆಹಾರದ ಪೊಟ್ಟಣಗಳನ್ನು ಪೂರೈಕೆ ಮಾಡಿದ್ದಾರೆ. ಈ ಯುವಕರು ಇಂಥ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ಕೊರೋನಾ ಆದ ತಕ್ಷಣ ಎಷ್ಟೋ ಸಂಬಂಧಿಕರು ದೂರ ಆಗ್ತಾ ಇದ್ದಾರೆ, ಎಷ್ಟೋ ಅವರ ಆತ್ಮೀಯರು ದೂರ ಆಗ್ತಾ ಇದ್ದಾರೆ. ಎಲ್ಲರೂ ಇವತ್ತು ಕೇವಲ ಹಣ ಮತ್ತು ದುಡ್ಡಿದ್ರೆ ಮಾತ್ರ ಸಮೀಪ ಬರ್ತಾರೆ, ನಿಮ್ಮ ಕಡೆ ಕೆಲಸ ಇದ್ದರೆ ಮಾತ್ರ ನಿಮ್ಮ ಕಾಲಿಗೆ ಬೀಳ್ತಾರೆ, ನಿಮ್ಮಿಂದ ಕೆಲಸ ಮಾಡ್ಕೊಂಡು ಮೋಸ ಮಾಡೋ ಜನನೇ ಬಹಳ ಇರುವಾಗ ಇಂಥ ಈ ಘಟಪ್ರಭಾ ಯೂತ್ ವಾಯ್ಸ್ ಯುವಕರು ಎಷ್ಟೊಂದು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅದರ ನೇತೃತ್ವ ವಹಿಸಿದಂಥ ಸಂಜಯ್ ಇಳಿಗೇರ್, ಬಂದೇನವ, ಸಚಿನ್, ಸಮೀರ್, ಅಲ್ತಾಫ್, ಕರಣ್, ರಾಜು, ವಿಜಯ್, ರೋಹನ್, ಶಿವಾನಂದ್ ಇವರು ಎಲ್ಲರೂ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕೊರೋನಾ ವಾರಿಯರ್ಸ್ಗೆ ಇವರು ಸಹಾಯ ಸಹಕಾರ ಮಾಡಿದ್ದು ನಿಜಕ್ಕೂ ಒಂದು ಅದ್ಭುತನೇ. ಅದರ ಜೊತೆಗೆ ಘಟಪ್ರಭಾದ ಒಂದು ಕೆಂಪಣ್ಣ ಚೌಕಾಶಿ ವಕೀಲರು ತಮ್ಮ ಅಭಿಮಾನಿ ಬಳಗದಿಂದ ಅವರು ಕೊರೋನಾ ವಾರಿಯರ್ಸ್ಗಳಿಗೆ ಆಹಾರ ಪೊಟ್ಟಣಗಳನ್ನ ನೀಡಿದ್ದಾರೆ. karnataka ಆರೋಗ್ಯಧಾಮ ಮತ್ತು karnataka ಜಿ ಜಿ ಹಾಸ್ಪಿಟಲ್ದಲ್ಲಿ ಬಡ ರೋಗಿಗಳಿಗೆ, ಕೊರೋನಾ ರೋಗಿಗಳಿಗೆ ಹೋಗಿ ಅಲ್ಲಿ ಆಹಾರ ಹಣ್ಣು ಹಂಪಲುಗಳನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅದನ್ನೆಲ್ಲವನ್ನ ನಮ್ಮ ನಂಬರ್ ಒನ್ ದೃಶ್ಯದಲ್ಲಿ ತಾವು ನೋಡ್ಬೋದು. ನೀವು ನಂಬರ್ ಒನ್ ಚಾನಲ್ ಬೆಳೀಲಿಕ್ಕೆ ತುಂಬ ಕಾರಣೀಭೂತರಾಗಿದ್ದೀರಾ. ನಿಮ್ಮ ಶಕ್ತಿ ನಮಗೆ ಪ್ರೇರಣೆ. ನಮಸ್ಕಾರ.
Uh, dear friends, I just need to tell you about uh, the broadcasting news of number one news channel Kannada. Since one and a half years, we are all listening and observing the number one Kannada channel, which is giving the real facts and the factual things to the common people, by which the every person can understand what is happening in the society and what we can understand by that news, what is our rights and duties, by which we can make develop our awareness and try to build the nation. Let us join together to build the nation by this uh, one number channel media. Now they were in the Kannada and we are observing since one and a half years. Now they are launching the broadcasting in Hindi and English also. I wish them good luck for their factual figures and the media news. Thank you very much.
Syed ಅವರ ನೇತೃತ್ವದಲ್ಲಿ ನಂಬರ್ ಒನ್ ಚಾನಲ್ ಆಗಿ Kannada news ಈಗಾಗಲೇ ಪ್ರಾರಂಭವಾಗಿದ್ದು, ಸುಮಾರು ಒಂದು ಲಕ್ಷ ಹೆಚ್ಚು ಜನರನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿರುವಂತಹ ಒಂದು ನಂಬರ್ ಒನ್ ಚಾನಲ್ಲು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಇದೀಗ ಹಿಂದಿ ಭಾಷೆಯಲ್ಲಿ ಕೂಡ ನಂಬರ್ ಒನ್ ಚಾನಲನ್ನು ಪ್ರಾರಂಭ ಮಾಡಬೇಕನ್ನುವಂತಹ ಒಂದು ಸದಿಚ್ಛೆಯನ್ನು ಹೊಂದಿ ಪ್ರ ಆ ಚಾನಲನ್ನು ಪ್ರಾರಂಭಿಸ್ತಾ ಇದ್ದಾರೆ. ಆ ಹಿಂದಿ ಚಾನಲ್ನಲ್ಲೂ ಕೂಡ ಸೈಯದ್ ಅವರು ಒಂದು ಒಳ್ಳೆಯ ಉತ್ತಮವಾದ ಸಾಧನೆಯನ್ನು ಮಾಡಲಿ, ಹೊಸ ಹೊಸ ವಿಚಾರಗಳನ್ನು, ಜ್ವಲಂತ ಸಮಸ್ಯೆಗಳನ್ನು, ಎಲ್ಲ ಸರ್ವ ಧರ್ಮದ ಕಾರ್ಯಕ್ರಮಗಳನ್ನು ಹಾಗೂ ಮೂಲಭೂತ ಸೌಲಭ್ಯ ವಂಚಿತರಾಗಿರ್ತಕ್ಕಂಥ ಜನರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನಮ್ಮ karnataka ಕ್ಕಷ್ಟೇ ಸೀಮಿತವಾಗದೆ ಎಲ್ಲ ನಮ್ಮ ದೇಶದ ಜನತೆಯ ಒಂದು ಒಳ್ಳೆಯ ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಸೈಯದ್ ಅವರು ಹಿಂದಿ ಭಾಷೆಯಲ್ಲೂ ಕೂಡ ನಂಬರ್ ಒನ್ ಚಾನಲನ್ನು ಪ್ರಾರಂಭಿಸ್ತಾ ಇದ್ದಾರೆ. ಈ Hindi channel number one channel ಭಾಳಷ್ಟು ಉತ್ತಮವಾಗಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲೆಂದು ನಾವು ಶುಭ ಹಾರೈಸ್ತೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. Kannada ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ.